ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಡೆಮ್ಕಾನ್ ಇಪ್ಪತ್ನಾಲ್ಕು ಜಾಗತಿಕ ತಜ್ಞರ ಸಮಾವೇಶ ಮುಖ್ಯ ಅತಿಥಿ ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ ಒಂಬೈನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಬೆಂಗಳೂರಿನ ಐಎಸ್ಸಿಯಲ್ಲಿ ನಡೆಯುತ್ತಿರುವ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಬೆಂಗಳೂರು ನವೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಡಿಮೆನ್ಷಿಯಾ ಇಂಡಿಯಾ ಅಲೈನ್ಸ್ ಡಿಎ ಇಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಜೆಎನ್ ಟಾಟಾ ಆಡಿಟೋರಿಯಂನಲ್ಲಿ ಅಂತಾರಾಷ್ಟ್ರೀಯ ಡಿಮೆನ್ಷಿಯಾ ಕೇರ್ ಕಾನ್ಫರೆನ್ಸ್ ಡೆಂಕ್ ಒನ್ ಇಪ್ಪತ್ನಾಲ್ಕು ಚಾಲನೆ ನೀಡಿತು ಈ ಸಮ್ಮೇಳನವು ರೀಚಿಂಗ್ ದಿ ಅಂಡ್ ರೀಚ್ ತಲುಪಲಾಗದವರಿಗೆ ತಲುಪುವುದು ಎಂಬ ವಿಷಯವನ್ನು ಹೊಂದಿದ್ದು ಭಾರತದಲ್ಲಿ ಡಿಮೆನ್ಷಿಯಾ ಬುದ್ಧಿಮಾಂದ್ಯತೆ ಆರೈಕೆಯಲ್ಲಿರುವ ಗಮನಾರ್ಹ ಅಂತರ ತುಂಬುವ ಧ್ಯೇಯ ಹೊಂದಿದೆ ಎರಡು ದಿನಗಳ ಈ ಸಮ್ಮೇಳನದ ಮೊದಲ ದಿನದ ಅಧಿವೇಶನದಲ್ಲಿ ಜಾಗತಿಕ ಪರಿಣಿತರು ಸಂಶೋಧಕರು ಆರೋಗ್ಯ ಸೇವಾ ವೃತ್ತಿಪರರು ಮತ್ತು ಆರೈಕೆ ನೀಡುವವರು ಡಿಮೆನ್ಷಿಯಾದ ಪ್ರಮುಖ ಸಮಸ್ಯೆಯ ಕುರಿತು ವಿಚಾರ ವಿನಿಮಯಕ್ಕೆ ಒಗ್ಗೂಡಿಸಿತು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಪ್ರತಿಷ್ಠಿತ ಜೆಎನ್ ಟಾಟಾ ಆಡಿಟೋರಿಯಂನಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಮೂವತ್ತರವರೆಗೆ ನಡೆಯುತ್ತಿರುವ ಈ ಕಾರ್ಯಕ್ರಮವು ಜ್ಞಾನ ಹಂಚಿಕೆ ಸಹಯೋಗ ಮತ್ತು ಡಿಮೆನ್ಷಿಯಾ ಆರೈಕೆಯನ್ನು ಸುಧಾರಿಸಲು ವೇದಿಕೆ ಒದಗಿಸಿತು ಈ ಸಮ್ಮೇಳನವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಕರ್ನಾಟಕದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿಮ್ಹಾನ್ಸ್ ಸೆಂಟರ್ ಫಾರ್ ಬ್ರೈನ್ ರಿಸರ್ಚ್ ಕಾಮನ್ವೆಲ್ತ್ ಅಸೋಸಿಯೇಷನ್ ಫಾರ್ ದಿ ಏಜಿಂಗ್ ಕಾಮನ್ ಏಜ್ ಮತ್ತು ರಾಮಯ್ಯ ಹಾಸ್ಪಿಟಲ್ಸ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದು ವಿಶ್ವದ ಒಂಬೈನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಿದರು ಅವರು ಡಿಮೆನ್ಷಿಯಾವನ್ನು ಸಾರ್ವಜನಿಕ ಆರೋಗ್ಯದ ಸಮಸ್ಯೆ ಎಂದು ಆದ್ಯತೆಗೊಳಿಸಲು ತಮ್ಮ ಬದ್ಧತೆಯನ್ನು ಪ್ರಕಟಿಸಿದರು ಅವರು ಅರಿವನ್ನು ಹೆಚ್ಚಿಸುವ ಪ್ರಾರಂಭಿಕ ರೋಗ ಪರೀಕ್ಷೆ ಮತ್ತು ಸಕಾಲಿಕ ಮಧ್ಯಪ್ರವೇಶದ ಮೂಲಕ ಡಿಮೆನ್ಷಿಯಾ ಉಳ್ಳ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳ ಜೀವನದ ಗುಣಮಟ್ಟ ಹೆಚ್ಚಿಸಬಹುದು ಎಂದರು ಈ ಉದ್ಘಾಟನೆಯಲ್ಲಿ ಮಾತನಾಡಿದ ಶ್ರೀ ದಿನೇಶ್ ಗುಂಡೂರಾವ್ ಅವರು ನಮ್ಮ ಸರ್ಕಾರವು ಡಿಮೆನ್ಷಿಯಾವನ್ನು ಸಾರ್ವಜನಿಕ ಆರೋಗ್ಯದ ಆದ್ಯತೆ ಎಂದು ಪ್ರಕಟಿಸಿದೆ ಇವತ್ತು ಕಾನ್ಫರೆನ್ಸ್ ನಡೀತಾ ಇದೆ ಡಿಮೆನ್ಷಿಯಾ ಇಂಡಿಯಾ ಅಲಯನ್ಸ್ ನಾವು ನಡೆಸ್ತಾ ಇದ್ದೀವಿ ಇದು ಯಾಕೆ ಅಂತಂದರೆ ಡಿಮೆನ್ಷಿಯಾ ಏನು ಅಂತ ಗೊತ್ತಾಗೋದಕ್ಕೆ ಜನಕ್ಕೆ ಏನಾಗುತ್ತೆ ಡಿಮೆನ್ಷಿಯಾ ಅಂತಂದ್ರೆ ಮರುವು ಕಾಯಿಲೆ ಅದು ಏನೋ ವಯಸ್ಸಾದವ್ರಿಗೂ ಏನೋ ಬರೀ ಮರು ಅಂತ ತಿಳ್ಕೊಂಡಿರ್ತಾರೆ ಇದರೊಳಗೆ ಬಿಹೇವಿಯರು ಚೇಂಜ್ ಆಗುತ್ತೆ ಸೊ ಇದನ್ನೆಲ್ಲ ಕಂಡಿಡಿಯೋದಕ್ಕೆ ತುಂಬ ಕಷ್ಟ ಫ್ಯಾಮಿಲೀಸ್ಗೆ ತುಂಬ ವರ್ಷದಿಂದ ಹಾಗೆ ಬಿಟ್ಟಿರ್ತಾರೆ ಸೊ ಇವ್ರನ್ನೆಲ್ಲ ಹೆಲ್ಪ್ ಮಾಡೋದಕ್ಕೆ ಕಂಡುಹಿಡಿಯೋದಕ್ಕೆ ಈ ಥರ ಡಿಮೆನ್ಷಿಯಾ ಅಂತ ಡಿಮೆನ್ಷಿಯ ಅವರು ನಿಮಗೆ ಬ್ರೈನ್ ಇದರಲ್ಲಿ ಮೆಂಟಲ್ ಹೆಲ್ತ್ನಲ್ಲಿ ಒನ್ ಆಫ್ ದಿ ಪ್ರಾಬ್ಲಮ್ಸು ಈ ಡಿಪ್ರೆಷನ್ ಆಲ್ಸೋ ಕ್ಯಾನ್ ಲೀಡ್ ಟು ಡಿಮೆನ್ಷಿಯಾ ಅಂತ ಇದೆ ಸೊ ಇದಕ್ಕೆ ಸಪೋರ್ಟ್ ಸಿಸ್ಟಮ್ಸ್ ಕಮ್ಮಿ ಇದೆ ಅವೇರ್ನೆಸ್ ಕಮ್ಮಿ ಇದೆ ಮತ್ತು ಅಡ್ವೈಸು ಯಾವುದು ಸಿಕ್ಕಲ್ಲ ಫ್ಯಾಮಿಲೀಸ್ಗೆ ಸೊ ಇದಕ್ಕೆ ಏನು ಮಾಡೋದು ಗೌರ್ಮೆಂಟ್ಗೂ ಇನ್ನೂ ಇಟ್ಸ್ ನಾಟ್ ಪ್ರಯಾರಿಟಿನೂ ಅಲ್ಲ ಡಿಮೆನ್ಷಿಯಾ ಸೊ ಏನು ಮಾಡೋದು ಅಂತ ಡಿಮೆನ್ಷ್ಯ ಇಂಡಿಯಾ ಅಲಯನ್ಸ್ ಅಂತ ಸ್ಟಾರ್ಟ್ ಮಾಡಿದ್ವಿ ಇದರೊಳಗೆ ಹೇಗೆ ಅಂತಂದರೆ ಸಪೋರ್ಟ್ ಮಾಡೋದು ಯಾವ ಥರ ತರಬೇತಿ ಬೇಕೋ ಏನಾದರೂ ಇನ್ಫಾರ್ಮೇಷನ್ ಬೇಕೋ ಕರಿಬೋದು ಯಾವ ಥರ ನೋಡ್ಕೋಬೋದು ಅಂತ ಆಮೇಲೆ ಡಯಾಗ್ನೋಸಿಸ್ ಅಂತ ಸ್ಕ್ರೀನಿಂಗ್ ಅಂತ ಏಕೆಂದರೆ ಕಂಡಿಡಿಯೋದೇ ಹಿಡಿಯೋದೇ ಕಷ್ಟ ಅವ್ರಿಗಿದೆಯಾ ಇಲ್ಲ ಡಿಮೆನ್ಷಿಯಾ ಅಂತ ಅಂಥದಕ್ಕೆ ವಿ ಹ್ಯಾವ್ ಸಮಥಿಂಗ್ ಡೆಮ್ ಕ್ಲಿನಿಕ್ ಅಂತ ಅದರೊಳಗೆ ಈ ಮನೇಲೇ ಕೂತ್ಕೊಂಡ್ರು ನಮ್ಮ ಸೈಕಾಲಜಿಸ್ಟ್ ಅವರು ನೋಡಿ ಹೇಳ್ತಾರೆ ಈ ಥರ ಡಿಮೆನ್ಷಾ ಇದೆಯಾ ಎಲ್ಲೋ ಅಂತ ಅದೇ ಆನ್ಲೈನ್ನಲ್ಲಿ ಮಾಡ್ತಾರೆ ಆಲ್ಸೋ ಬರೀ ಹಾಗೆ ಬಿಡೋದಿಲ್ಲ ಜಾಸ್ತಿ ಇದ್ರೆ ಅಂತ ಇಟ್ಕೊಂಡ್ರೆ ಅದನ್ನು ಸೈಕ್ಯಾಟ್ರಿಸ್ಟ್ ಹತ್ರ ನಾವು ಸೇರಿಸಿ ಒಂದು ಕಂಪ್ಲೀಟ್ ಒಡ ಹೆಲ್ಪ್ ಮಾಡ್ತೀವಿ ಸೊ ಡಿಮೆನ್ಷಾ ಇಂಡಿಯಾ ಅಲೈನ್ಸ್ ವಾಟ್ ಇಟ್ ಇಸ್ ಲುಕಿಂಗ್ ಆ್ಯಟ್ ಇಸ್ ಕ್ರಿಯೇಟಿಂಗ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಡಿಮೆನ್ಷಾ ಬಗ್ಗೆ ಮತ್ತು ಸಪೋರ್ಟ್ ಯಾವ ಥರ ಮಾಡೋದು ಅಂತಂದರೆ ಪಾಲಿಸಿ ಗೌರ್ಮೆಂಟ್ನಲ್ಲಿ ಇನ್ನೂ ಪಾಲಿಸಿ ಬಂದಿಲ್ಲ ಹೌ ಟು ಹ್ಯಾವ್ ಅ ಪಾಲಿಸಿ ಫಾರ್ ಡಿಮೆನ್ಷಿಯಾ ಅಂತ ಸೊ ಇದೇ ಒಂದು ಕಾನ್ಫರೆನ್ಸ್ನಲ್ಲಿ ವಿ ವಾಂಟ್ ಟು ಬ್ರಿಂಗ್ ಇಟ್ ಟು ದಿ ಫೋರ್ಸ್ ಟು ಸೀನಿಯರ್ ಎನಿ ಬಡಿ ಅಬೌವ್ ಫಿಫ್ಟಿ ಫೈವ್ ಕಂಪಲ್ಸರಿಲಿ ಹ್ಯಾಸ್ ಟು ಬಿ ಸ್ಕ್ರೀನ್ಡ್ ಡಿಮೆನ್ಷಿಯಾ ಅನ್ನೋದು ಇಟ್ ಈಸ್ ನಾಟ್ ಓನ್ಲಿ ಮೆಮರಿ ಲಾಸ್ ಇದು ಸ್ವಲ್ಪ ಸೀರಿಯಸ್ ಇದಕ್ಕೆ ಕ್ಯೂರ್ ಇಲ್ಲ ಇನ್ನ ಲಾಟ್ ಆಫ್ ರಿಸರ್ಚ್ ಇಸ್ ಗೋಯಿಂಗ್ ಆನ್ ನೋ ಕ್ಯೂರ್ ಎಸ್ ಯಟ್ ಬೀನ್ ಐಡೆಂಟಿಫೈಡ್ ಬಟ್ ವೀ ಕ್ಯಾನ್ ಹೆಲ್ಪ್ ಇಟ್ ಗೋಸ್ ಥ್ರೂ ತ್ರೀ ಸ್ಟೇಜಸ್ ಒಂದು ಮೈಲ್ಡ್ ಸ್ಟೇಜ್ ಇರುತ್ತೆ ಸ್ಟಾರ್ಟಿಂಗ್ನಲ್ಲಿ ಆಮೇಲೆ ಮಾಡ್ರೇಟ್ ಡಿಮೆನ್ಷಿಯಾ ಆಮೇಲೆ ಸಿವಿಯರ್ ಡಿಮೆನ್ಷಿಯಾ ಆಗಿಬಿಡತ್ತೆ ಅದು ಅದು ನಾರ್ಮಲಿ ಅಬೌವ್ ಏಜ್ ಆಫ್ ಸಿಕ್ಸ್ಟಿ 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 ಫೈವ್ನಲ್ಲಿ ಮೈಲ್ಡ್ ಸ್ಟೇಜ್ ಬಂದರೆ ಆಮೇಲೆ ಅದು ಮಾಡ್ರೇಟ್ ಆಗಿಬಿಡುತ್ತೆ ಇನ್ ಸೆವೆಂಟೀಸ್ ಸೆವೆಂಟಿ ಫೈವ್ ಏಯ್ಟಿ ಇಟ್ ವಿಲ್ ಗೋ ಟು ಸಿವಿಯರ್ ಸ್ಟೇಜ್ ಸ್ವಲ್ಪ ಜಲ್ದಿಯಾಗಿ ಅದು ಸ್ಕ್ರೀನಿಂಗ್ ಮಾಡಿಬಿಟ್ಟು ಡಯಾಗ್ನೋಸಿಸ್ ಮಾಡಿದರೆ ಮೈಲ್ಡ್ ಸ್ಟೇಜ್ನಲ್ಲಿ ವಿ ಕ್ಯಾನ್ ಪ್ರೊಲಾಂಗ್ ಇಟ್ ವಿತ್ ಮೆಡಿಕೇಶನ್ ಆ್ಯಂಡ್ ವಿತ್ ಮ್ಯಾನೇಜ್ಮೆಂಟ್ ಮಾಡರೇಟ್ ಆ್ಯಂಡ್ ಸಿವಿಯರ್ ಸ್ಟೇಜ್ ಕ್ಯಾನ್ ಬಿ ರಿಡ್ಯೂಸ್ಡ್ ಟೋಟಲ್ ಟೈಮ್ ಫ್ಯಾಮಿಲಿಗೂ ಹೆಲ್ಪ್ ಆಗುತ್ತೆ ಪರ್ಸನ್ ವಿತ್ ಡಿಮೆನ್ಷಿಯಾಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಇದು ಸೊ ವೆರಿ ಇಂಪಾರ್ಟೆಂಟ್ ಟು ಡಯಾಗ್ನೋಸ್ ಅರ್ಲಿ ಎವ್ರಿ ಬಡಿ ಅಬೌವ್ ದ ಏಜ್ ಆಫ್ ಫಿಫ್ಟಿ ಫೈವ್ ಟು ಹೆಲ್ಪ್ ಡಿಮೆನ್ಷಿಯಾ ಇಂಡಿಯಾ ಅಲೈನ್ಸ್ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಡಬ್ಲ್ಯೂ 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 ಡಾಟ್ ಬೆಮ್ಕ್ಲಿನಿಕ್ ಡಾಟ್ ಕಾಮ್ನಲ್ಲಿ ಲಾಗಿನ್ ಮಾಡಿದರೆ ಆನ್ಲೈನ್ ವಿಡಿಯೋ ಕಾಲ್ನಲ್ಲಿ ಸ್ಕ್ರೀನಿಂಗ್ ಮಾಡ್ಬೋದು ಕನ್ಸಲ್ಟೇಷನ್ ಇಸ್ ಆಲ್ಸೋ ಅವೈಲಬಲ್ ವಿತ್ ಡಾಕ್ಟರ್ಸ್ ಟೆಲಿಫೋನ್ನಲ್ಲಿ ನಮ್ಮ ವೆಬ್ಸೈಟ್ನಲ್ಲಿ ಹೋದರೆ ಡಿಮೆನ್ಷಿಯಾ ಡ್ಯಾಶ್ ಇಂಡಿಯಾ ಡಾಟ್ ಓ ಆರ್ ಜಿನಲ್ಲಿ ಈಸಿ ಟು ರಿಮೆಂಬರ್ ಟೆಲಿಫೋನ್ ನಂಬರ್ ಇದೆ ಅದರಲ್ಲಿ ಕಾಲ್ ಮಾಡಿದರೆ ಕಾಲ್ನಲ್ಲಿ ಆಲ್ ಗೈಡೆನ್ಸ್ ಆ್ಯಂಡ್ ಅಡ್ವೈಸ್ ಇಸ್ ಅವೈಲಬಲ್ ಪ್ಲೀಸ್ ಯೂಸ್ ಇಟ್ Please use it, take benefit from this. Dementia India Alliance is at your service. Thank you.